ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲ್ಲಾಗಿ ಚಿಕನ್ ಬಿರಿಯಾನಿ ಮಾಡಿದ್ದೆ. ಅದನ್ನು ಹೇಗೆ ಅಂತ ತೋರಿಸ್ತೀನಿ. ಮಾಮೂಲಿ ಮಾಡೋ ಥರ ಮಾಡಿರಲಿಲ್ಲ. ಅದಕ್ಕೊಂದು ಐದಾರು ಹಸಿಮೆಣಸಿನ್ಕಾಯಿ, ಆಮೇಲೆ ವ ಎರಡು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಆಮೇಲೆ ಒಂದು ಎರಡು ಮೂರು ಸಾಂಬಾರು ಈರುಳ್ಳಿ ಇತ್ತು ಹಾಕಿದ್ದೀನಿ. ಪೇಸ್ಟ್ ಮಾಡಿ ಇಟ್ಕೋತೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಮತ್ತು ಪುದೀನ ಇಷ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಂಡು ಮಾಡ್ಕೋತೀನಿ. ತುಂಬ ಚೆನ್ನಾಗಾಗಿತ್ತು. ಒಂದು ಟ್ರಸ್ಟ್ ಮೀ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಅದು ಈರುಳ್ಳಿ ಬ್ಲೆಂಡ್ ಆಗಲ್ಲ ಅಂತ ಸ್ವಲ್ಪ ಹೆಚ್ಕೊಂಡು ಹಾಕ್ಕೋತಾ ಇದ್ದೀನಿ. ಪೇಸ್ಟ್ ಮಾಡ್ಕೊಂಬರ್ತೀನಿ ಇವಾಗ. ನೋಡಿ, ಕೊತ್ತಂಬರಿ ಮತ್ತು ಪುದೀನ ಎರಡನ್ನು ತೊಳೆದ್ಬಿಟ್ಟು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವತ್ತು ನಂಗೆ ತುಂಬ ಖುಷಿ ಆಗ್ತಿದೆ, ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಸಖತ್ ಹ್ಯಾಪಿಯಾಗಿ. Thanks ನಿಮ್ಮೆಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಅರ್ಧ ಕೆ ಜಿ ಚಿಕನ್ನು ತೊಳೆದು ಡ್ರೈನ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮತ್ತು ಒಂದು ಸ್ಪೂನು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಅಂತ ಹೇಳ್ಬೋದು ಹಾಕ್ಕೊಂಡಿದ್ದೀನಿ ಚಿಕನ್ಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಧನಿಯಾ ಪುಡಿ, ಅದನ್ನು ನಾನು ಇದಕ್ಕೆ ಹಾಕೋತೀನಿ, ಚಿಕನ್ಗೆ ಹಾಕ್ಕೋತೀನಿ. ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಿಕನ್ ಬಿರಿಯಾನಿ ಮಸಾಲ, ಚಿಕನ್ ಮಟನ್ ಎರಡಕ್ಕೂ ಯೂಸ್ ಮಾಡಿದ್ರೆ ಸ್ವಲ್ಪ ಹಾಕ್ಕೋತೀನಿ, ಇನ್ನು ಉಳ್ದಿದ್ದು ಆಮೇಲೆ ಹಾಕ್ಕೋತೀನಿ. ನೋಡಿ, ಒಂದು ಅರ್ಧ ಭಾಗ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಅರಿಶಿನ ಪುಡಿ ಸ್ವಲ್ಪ, ನೀವು ಖಾರ ಪುಡಿ ಬೇಕು ಅಂದರೆ ಹಾಕ್ಕೋಬೋದು. ಈಗ ನಾನು ಮೆಣಸಿನ ಪುಡಿ ಹಾಕ್ಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕ್ಕೊಂಡಿದ್ನಲ್ಲ ಹಾಗಾಗಿ. ಇದು ಅರ್ಧ ನಿಂಬೆ ಹಣ್ಣು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ಕಲಿಸ್ಕೊಂಡು ಇಟ್ಕೋತೀನಿ. ಒಂದು ಕಾಲು ಗಂಟೆ ಇಡಬೇಕು, ಎತ್ತಿಡಬೇಕು. ತುಂಬ ಚೆನ್ನಾಗಿರುತ್ತೆ ಚಿಕನ್, ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನನ್ನ ಮಗಂಗಂತೂ ಸಖತ್ ಇಷ್ಟ ಆಗ್ಬಿಡ್ತು. ನೆಕ್ಸ್ಟ್ ಬಿರಿಯಾನಿ ಮಾಡಿದ್ರೆ ಈ ಥರನೇ ಮಾಡು ಅಂತ ಹೇಳಿದ್ದಾನೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ಚಿಕನ್ನಿಗೆಲ್ಲ ಉಪ್ಪು ಖಾರ ಎಲ್ಲ ಇಟ್ಕೊಂಡು ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋಕ್ಕೆ. ನೋಡಿ, ಅದು ಅಷ್ಟರಲ್ಲಿ ಚಿಕನ್ ಗ್ರೇವಿ ಮಾಡ್ಕೊಂಬಿಡ್ತೀನಿ ನಾನು ಒಂದು ಹತ್ತು ನಿಮಿಷಕ್ಕೆ. ಆಮೇಲೆ ಇದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಈಗ ಆಗಿದೆ. ಒಂದು ಕಾಲು ಗಂಟೆನೇ ಬಿಟ್ಟಿದ್ದೀನಿ ನಾನು, ಹತ್ತು ನಿಮಿಷ ಇನ್ನೊಂದು ಕಾಲು ಗಂಟೆ ಆಯಿತು. ಈ ಥರನೇ ಇದೆ, ಮುಚ್ಚಿಟ್ಟಿದ್ದು ಹಾಗೇ ಇದೆ ಚಿಕನ್ನು. ಮತ್ತು ಒಂದು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೆ, ಅದರಲ್ಲಿ ಸ್ವಲ್ಪ ನಾನು ಚಿಕನ್ ಗ್ರೇವಿಗೆ ಹಾಕ್ಕೊಂಡು ಇನ್ನು ಉಳ್ದಿದ್ದಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆ ಎರಡು ಟೊಮೆಟೊ ಸಾಕು, ಒಂದು ಹೆಚ್ಚಿಬಿಟ್ಟು ಹಾಗೆ ಹಾಕ್ಕೋತೀನಿ, ಒಂದು ಗ್ರೇವಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದು ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿ, ಇದು ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಇಷ್ಟೇ ಇಷ್ಟು ಮೆಂತ್ಯ ಸೊಪ್ಪೇ ಸ್ಪೆಷಲ್ ಇದಕ್ಕೆ. ಹಸಿ ಮೆಂತ್ಯ ಸೊಪ್ಪು ಹಾಕಿದ್ರೆ ಅದೇ ಸಖತ್ ಟೇಸ್ಟ್ ಕೊಟ್ಟಿತ್ತು. ಒಂದು ಸಲ ಟ್ರೈ ಮಾಡಿ, ಈ ಚಳಿಗಂತೂ ಸಖತ್ತಾಗಿತ್ತು. ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ, ಆ ಥರ ಇತ್ತು ಬಿರಿಯಾನಿ ಮಾತ್ರ. ಈಗ ನೆನೆಸ್ಕೊಂಡ್ರೂ ಇಷ್ಟ ಆಗ್ತಿದೆ ನನಗೆ, ಇನ್ನೊಮ್ಮೆ ಅದೇ ಥರ ಮಾಡ್ಕೋಬೇಕು ಅಂತ.
ಇದಕ್ಕೆ ಒಗ್ಗರಣೆಗೆ ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೀನಿ. ಅದು ಕಾಯ್ತಾ ಇರಲಿ. ಇದಕ್ಕೆ ಸೋಂಪು, ಪಲಾವ್ ಎಲೆ, ಒಂದೆರಡು ಪೀಸ್ ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಕಲ್ಲು ಹೂ ತೊಗೊಂಡಿದ್ದೀನಿ ಫ್ಲೇವರ್ಗೆ ಅಂತ ಹೇಳಿಬಿಟ್ಟು. ಆಮೇಲೆ ಒಂದು ಎಂಟರಿಂದ ಹತ್ತು ಮೆಣಸು, ಅದೇನು ಕುಟ್ಟಿಲ್ಲ, ಹಾಗೆ ಹಾಕೋತಾ ಇದ್ದೀನಿ. ಅದು ಫ್ರೈ ಆಗ್ತಿದ್ದಂಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸೊಬ್ರಿಗೆ ಸಪೋರ್ಟ್ ಮಾಡಬೇಕಲ್ವಾ? ಇದು ನನ್ನ ಮೊದಲನೇ ಪ್ರಯತ್ನ, ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ, ಹೊಸ್ದಾಗಿ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಅದು ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೆ ಚಿಕನ್ನಿಗೆ ಒಂದು ಸ್ವಲ್ಪ ಹಾಕಿ ಅದನ್ನು ಇವಾಗ ಹಾಕ್ಕೋತಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಇವಾಗ ಟೊಮೆಟೊ ಪ್ಯೂರಿ, ಅದರಲ್ಲಿ ಸ್ವಲ್ಪ ಎತ್ತಿ ನಾನು ಚಿಕನ್ ಗ್ರೇವಿಗೆ ಹಾಕ್ಕೊಂಡಿದ್ದೆ ಒಂದು ಟೊಮೆಟೊನಲ್ಲಿ, ಇನ್ನು ಉಳಿದಿದ್ದು ಇವಾಗ ಹಾಕ್ಕೋತಿದ್ದೀನಿ. ನೀವು ಎರಡೂ ಪ್ಯೂರಿ ಮಾಡ್ಕೋಬೋದು ಅಥವಾ ಎರಡೂ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ನಾನು ಗ್ರೇವಿನಲ್ಲಿ ಉಳಿದಿತ್ತಲ್ಲ ಅದೇ ಸ್ವಲ್ಪ ಇದಕ್ಕಾಗಿ ಒಂದು ಮಾತ್ರ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ, ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ಲ ಅದು. ಅದು ಸ್ವಲ್ಪ ನೀರೆಲ್ಲ ಇದಾಗಿ ನೀರು ಬಿಟ್ಕೊಳ್ಳುತ್ತೆ ಚಿಕನ್ನು. ಅದಾದಮೇಲೆ ಸ್ವಲ್ಪ ಡ್ರೈ ಆಗೋವರೆಗೂ ಹುರ್ಕೋಬೇಕು. ಆವಾಗ ತುಂಬ ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ. ಯಾರಾದರೂ ವೆಜಿಟೇರಿಯನ್ ನೋಡ್ತಾಯಿದ್ರೆ ಬೇಜಾರು ಮಾಡ್ಕೋಬೇಡಿ, ನಾನ್ ವೆಜ್ಜೇ ಜಾಸ್ತಿ ಮಾಡ್ತೀವಿ ಅಂತ ನಮ್ಮ ಮನೇಲಿ ತಿಂತಾರೆ, ಹಾಗಾಗಿ ನಾವು ಮಾಡ್ಕೋತಿರ್ತೀವಿ. ಒಂದು ಟೊಮೆಟೊ ಹಾಕಿದ್ದೀನಿ ಇವಾಗ ಅದಕ್ಕೇ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು. ಅದು ಸ್ವಲ್ಪ ಚಿಕನ್ ಜೊತೆನೇ ಬೇಯ್ಕೊಳ್ಳಿ ಟೊಮೆಟೊ. ನಾನು ಚಿಕನಿಗೆ ಉಪ್ಪು ಹಾಕಿದ್ದೆ ಮೊದಲೇ, ಅದಕ್ಕೆ ನಾನು ಇವಾಗ ಹಾಕ್ಕೋತಾ ಇಲ್ಲ. ಇದು ಮೆಂತ್ಯ ಸೊಪ್ಪು ಹೆಚ್ಚಿ ತೊಳೆದಿಟ್ಟು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಹಾಕ್ಕೋತೀನಿ ಚಿಕನ್ ಜೊತೆಗೇ ಹುರ್ಕೋತೀನಿ. ನೀವು ಬೇಕಾದರೆ ಅದು ಈರುಳ್ಳಿ ಹಾಕ್ತೀವಲ್ಲ ಆವಾಗಲೇ ಇದು ಮಾಡ್ಕೋಬೋದು. ನಾನು ಚಿಕನ್ ಜೊತೆಗೇ ಫ್ರೈ ಮಾಡ್ಕೋತೀನಿ, ಅಥವಾ ಅಥವಾ ಚಿಕನ್ ಮ್ಯಾರಿನೇಟ್ ಮಾಡ್ಕೋತೀವಲ್ಲ ಆವಾಗಲೇ ಬೇಕಾದರೂ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಬೇಕಾದರೆ ನೀವು ಹೆಚ್ಚಿಬಿಟ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಹೆಚ್ಚಿಲ್ಲ, ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದೇ ಸಾಕು ಅಂತ. ಇವಾಗ ಅಕ್ಕಿ ಎರಡು ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ದೆ ನಾನು, ನೆನೆಸಿಟ್ಕೊಂಡಿಲ್ಲ, ಜಸ್ಟ್ ತೊಳೆದು ನೀರು ತೆಗೆದಿಟ್ಕೊಂಡಿದ್ದೆ. ಇದು ಜೀರಾ ರೈಸ್ ಹಾಕ್ಕೊಂಡು ಮಾಡ್ಕೊಂಡಿದ್ದೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಯಾರಾದರೂ ನಾನ್ ವೆಜಿಟೇರಿಯನ್ ಆಗಿದ್ದರೆ. ಇದನ್ನು ನೀವು ಬೇಕಾದರೆ ಇದ್ರಲ್ಲಿ ಮಾಡ್ಕೋಬೋದು, ಮಶ್ರೂಮಲ್ಲಿ ಮಾಡ್ಕೋಬೋದು ವೆಜಿಟೇರಿಯನ್ ಆಗಿದ್ದರೆ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿ, ಚಿಕನ್ನು ಮತ್ತು ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಥರ ಬೆರೆಸ್ಬಿಟ್ಟು ಆಮೇಲೆ ಇದು ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ಲ ಅದೇ ಬೌಲಿಗೆ ನೀರು ಹಾಕ್ಕೊಂಡಿದ್ದೆ, ಮಸಾಲೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ನಾನು ಅದನ್ನೇ ಹಾಕ್ಕೊಂಡೆ. ಇವಾಗ ಅದೇ ಬೌಲಿಂದ ಹಾಕ್ಕೊಂಡೆ. ಸ್ವಲ್ಪ ಕುದಿಬೇಕು ಅಕ್ಕಿ, ಒಂದು ಸೆವೆಂಟಿ ಪರ್ಸೆಂಟ್ ಅದು ಫಿಫ್ಟಿ ಆರ್ ಸೆವೆಂಟಿ ಪರ್ಸೆಂಟ್ ಬೆಂದಿದೆ ಅಂತ ಗೊತ್ತಾಗಬೇಕು. ಆವಾಗ ನಾನು ಕುಕ್ಕರ್ ಮುಚ್ಕೋತೀನಿ. ಅಲ್ಲಿವರೆಗೂ ಮುಚ್ಚಿಲ್ಲ, ಹಾಗೆ ಓಪನ್ ಪ್ಯಾನೆಲ್ಲ ಬೇಯಿಸ್ಕೋತೀನಿ. ಹಾಗಾಗಿ ಉದುದ್ರಾಗುತ್ತೆ ಅನ್ನ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಬಿಟ್ಟು ಹಾಕಿದ್ದೀನಿ.
ಸ್ವಲ್ಪ ಕುದಿಸ್ಕೊಂಡು ನೋಡಿ, ಈ ಟೈಮಲ್ಲಿ ಅದು ಬಿರಿಯಾನಿ ಮಸಾಲೆ ಉಳಿದಿತ್ತಲ್ಲ, ಅದು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಅದು ಮಿಸ್ ಆಗಿಬಿಟ್ಟಿದೆ ಕ್ಲಿಪ್ಪಿಂಗು. ನೀವು ಸೇರಿಸ್ಕೋಬೇಕಾಗುತ್ತೆ. ಅರ್ಧ ಬಿರಿಯಾನಿ ಮಸಾಲೆ ಉಳಿಸ್ಕೊಂಡಿದ್ವಲ್ಲ ಅದು, ಮತ್ತು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಒಂದು ವಿಷಲ್ ಆದರೆ ಸಾಕು, ಯಾಕೆಂದರೆ ನಾವು ಬೇಯಿಸ್ಕೊಂಡಿರ್ತೀವಲ್ಲ, ಸ್ವಲ್ಪ ಓಪನ್ ಪ್ಯಾನೆಲ್ಲ ಬೇಯಿಸಿಟ್ಕೊಂಡಿದ್ದು ನಾನು ಒಂದು ವಿಷಲ್ ಹಾಕಿಸ್ಕೊಂಡಿದ್ದೀನಿ. ನೀವು ಎರಡು ವಿಷಲ್ ಬೇಕಾದರೂ ಹಾಕಿಸ್ಕೋಬೋದು. ನೋಡಿಕೊಂಡು ಬೇಗ ತಕ್ಷಣ ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ ಮುಚ್ಚಿದ್ರೆ ಎರಡು ವಿಷಲ್ ಹಾಕಿಸ್ಕೊಳ್ಳಿ. ನೋಡಿ ಹೇಗಾಗಿದೆ, ಮಿಕ್ಸ್ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಹೂವು ಥರ ಆಗಿತ್ತು ಅನ್ನ ಅಂತೂ ಸಕ್ಕತ್ತಾಗಿತ್ತು. ಈ ಪ್ರತಿ ಸಲ ಬಿರಿಯಾನಿಗಿಂತ ಈ ಬಿರಿಯಾನಿ ಮಕ್ಳಿಗೆ ತುಂಬ ಇಷ್ಟ ಆಯಿತು. ಹಾಂ, ಟೇಸ್ಟ್ ಅಂತೂ ಆಸಮಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಪದೇ ಪದೇ ಹೇಳ್ತಿದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿತ್ತದು ಬಿರಿಯಾನಿ ಅಂತ ಅಂದ್ಬಿಟ್ಟು. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ಏನಾದರೂ ನಾನು ಏನಾದರೂ ಆಲ್ಟ್ರ್ನೇಟ್ ಮಾಡ್ಕೋಬೇಕು ಅಂದರೆ ಅದನ್ನು ಸಜೆಸ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಾನು ಏನು ಹಾಕಿದ್ದೀನಿ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಆಮೇಲೆ ನಾನು ಟ್ರೈ ಮಾಡಿಬಿಟ್ಟು ಇವು ಚೆನ್ನಾಗೇ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋತೀರ ಅಲ್ವಾ? ಪೂರ್ತಿ ನೋಡಿದ್ರೆ ತಾನೇ ಗೊತ್ತಾಗುತ್ತೆ, ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಗೊತ್ತಾಗೋದಿಲ್ಲ. ಹಾಗಾಗಿ ಈಗ ತಟ್ಟೆಗೆ ಬಡಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಇತ್ತು. Thank you.